ಹೆಂಗಣ್ಣ ಪಾನಿಪುರಿ ಪ್ಲೇಟ್? ಇಪ್ಪತ್ತು ರೂಪಾಯಿ ಕೇಸು. ಏಳ
ತಂದೀನ್ರಿ ಹತ್ತು ರೂಪಾಯಿ, ಪಾಲಕ್ ತಂದೀನ್ರಿ ಹತ್ತು ರೂಪಾಯಿ, ಇವು ತೆಂಗಿನಕಾಯಿ ಐವತ್ತು ರೂಪಾಯಿ ಅಂತ ನೋಡ್ರಿ. ಆರು ಶಿಟ್ಟಾರಿ ಈ ವರ್ಷದಾಗ ಕಾಯಿನ ಚಲೋ ಇಲ್ಲಂತ್ರೆ.
Hi hello friends, good morning. ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆರಾಮದೀವಿ ನೋಡ್ರಿಪ್ಪ. ನೀವು ಕೂಡ ಆರಾಮದೀರ ಅಂದ್ಕೊಂಡು ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಲಾಗ್ದೊಳಗೆ ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ಬೆಳಗ್ಗೆ ವಾತಾವರಣ ಹೆಂಗೈತೆ ಅಂತೇಳಿ ನೋಡ್ಕೊರಿ. ನೀವು ಕೂಡ ಈ ಒಂದು ನಿಸರ್ಗನ ಆನಂದಿಸ್ರಿ. ಪರಿಸರ ಹೆಂಗೈತಿ, ಜಿಟಿ ಜಿಟಿ ಮಳೆ ಹತ್ತೈತ್ರಿ, ಪ್ರತಿಯೊಂದು ಕಡೆನೂ ಹಸಿರು ಹಸಿರು, ಎಲ್ಲ ಕಡೆನೂ ಹಸಿರು ನೋಡ್ರಿ. ಪಾತ್ರಗಿತ್ತಿ ಓಡಾಡಕತ್ತೈತಿ. ಈ ಮಳೆಗಾಲದಾಗಂತೂ ಪಾತ್ರಗಿತ್ತಿ ಸ್ಪೆಷಲ್ ರೀಪ. ಮಸ್ತ್ ಅಂದ್ರೆ ಮಸ್ತ್ ಕಲರ್ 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 ಆಗಿರೋ ಪಾತ್ರಗಿತ್ತಿ. ಇದಕ್ಕೆ ನಾವು ಗೋವಾ ಪಾತ್ರಗಿತ್ತಿ ಅಂತೇಳಿ ಕರಿತೀವಿ. ಬ್ಲ್ಯಾಕ್ ಕಲರು ಸ್ವಲ್ಪ ಎಲ್ಲದಕ್ಕಿಂತ ಜಾಸ್ತಿ ದೊಡ್ಡದಿರ್ತೈತಿ. ಅವಾಗೆಲ್ಲ ಸಿಕ್ಕಾಪಟ್ಟೆ ಪಾತ್ರಗಿತ್ತಿ ನಾವು ಹೊಡಿತಿದ್ದೀವಿ ರೀ. ಅವು ನಾಯಿ ಶೇಂಗದ ಗಿಡ ಅಂತಾರಲ್ಲ, ಅವ್ನ ತೊಗೊಂಡು ಕೇಸಿ ಪಾತ್ರಗಿತ್ತಿ ಹೊಡೆದು ನೆಕ್ಸ್ಟ್ ಒಂದು ಹಾಳಿ ಒಳಗೆ ಹಾಕಿ ಅದಕ್ಕೆ ದಾರ ಕಟ್ಟಿ ಕೈ ಬಿಟ್ಟು ಬಿಡಾರಿ, ನಂದು ದೂರ ಹೋಗುತ್ತಾ ನಿಂದು ದೂರ ಹೋಗುತ್ತಾ ಅಂತೇಳಿ. ಆಲ್ಮೋಸ್ಟ್ ಅಲ್ಲಿ ಪಾಪ ಟೈಮ್ನಾಗ ಭಾಳ ಇವಾಗ ಹಿಡಿಬಾರ್ದಂತೆ ಅನ್ಸುತ್ತೆ. ಆ ಟೈಮ್ದಾಗ ಅದು ಅಷ್ಟು ಗೊತ್ತಾಕಿದ್ದಿಲ್ಲ, ಹಿಡಿತಿದ್ವಿ ನಾ. ಡಾಣಿ ಪಾತ್ರಗಿತ್ತಿ, ಗೋವಾ ಪಾತ್ರಗಿತ್ತಿ, ಮತ್ತು ಪಾತ್ರಗಿತ್ತಿ ಮೇಲಿರೋದು ಕಲರ್ ಏನಿರುತ್ತೆ ನೋಡ್ರಿ, ಅದು ನಮ್ಮ ಕೈಗೆ ಹಚ್ಕೊಂಡ್ರ ಮತ್ತು ಹಣಿಗೆ ಹಚ್ಕೊಂಡ್ರ ಅಕ್ಷರ ದುಂಡಾಗ್ತಾವು ಅಂತೇಳಿ. ಇದು ನಿಮ್ಗೆ ಯಾರಿಗಾದ್ರೂ ನೆನಪಿತ್ತು ಅಂದ್ರೆ ನೀವು ಕೂಡ ಈ ಥರ ಮಾಡಿದ್ರಿ ಅಂತಂದ್ರೆ ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸ್ರಿ ನನಗೆ. ಅದು ಆಧಾರ ಹಚ್ಕೊಂಡ್ವಿ ಅಂತಂದ್ರೆ ಅಕ್ಷರ ದುಂಡಾಗ್ತಾವ ಅಂತೇಳಿ ಈ ಥರ ಒಂದೇನೋ ಮಾಡ್ತಿದ್ವಿ ನಾವು ಅವು ಆ ಟೈಮ್ದಾಗ. ನೋಡ್ರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಹಸಿರು ಹಸಿರಾಗೈತಿ. ಇದು ವಾತಾವರಣ ನೋಡಿದ್ರೆ ಎಲ್ಲ ಸಣ್ಣ ಟೈಮ್ದಾಗ ಇದ್ದಾಗೆ ನೆನಪಾಗ್ತೈತಿ. ನಿಮಗೊಂದು ಹಣ್ಣು ತೋರಿಸ್ತೀನಿ ನೋಡ್ರಿ. ಹಣ್ಣಾಗಿ ಅರಿಬೇಕಾಗಿತ್ತು, ನಾವು ಅರ್ಧೇ ಇಲ್ಲ, ಅಲ್ಲಿ ಕಾಣ್ಸಕತ್ತೈತಿ ನೋಡ್ರಿ. ಆ ಹಣ್ಣು ಅಲ್ಲೇ ಏನೋ ಪಕ್ಷಿ ತಿಂದ್ಬಿಟ್ಟಾವ ನೋಡ್ರಿ. ಸಿಕ್ಕಾಪಟ್ಟೆ ಕಾಯಿ ಹಂಗಾಗ್ಯಾವು. ಈ ಜಿಟ್ಟಿ ಜಿಟ್ಟಿ ಮಳೆ ಒಳಗೆ ಹಿಂಗೆ ಜಿಟ್ಟಿ ಜಿಟ್ಟಿ ಮಳೆ ಇತ್ತಂದ್ರೆ ಇಲ್ಲೆಲ್ಲ ಪೂರ್ತಿ ಗಲೀಜದಂಗೆ ಆಗ್ಬಿಡ್ತೈತ್ರಿ. ಕಾಲು ಇಡಾಕು ಮನ್ಸಾಗಂಗಿಲ್ಲ, ಆ ಗಿಡ ಹಿಡಿದು ಮ್ಯಾಗ ಹತ್ತಕ್ಕೂ ಮನ್ಸಾಗಲ್ಲ, ಹಸಿ ಹಸಿ ಇರ್ತೈತಲ್ಲ, ಹಂಗಾಗಿ ಎಲ್ಲ ನೀರು ಮೈ ಮ್ಯಾಗ ಬಿದ್ದಂಗೆ ಆಗ್ಬಿಡ್ತಾವು. ಅಲ್ಲೇ ತಿಂದ್ಬಿಟ್ಟೈತೆ ನೋಡ್ರಿಪ್ಪ. ಬರ್ರಿ ಒಳಗಡೆ ಹೋಗೋಣಂತ, ನಾಷ್ಟ ಏನು ಮಾಡೀವಿ ಅಂತೇಳಿ ನೋಡೋಣಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ದಯವಿಟ್ಟು ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಬರ್ರಿ ಒಳಗಡೆ ಹೋಗೋಣಂತ. ಎಸ್ ಬರ್ರಿ ಫ್ರೆಂಡ್ಸ, ಇವತ್ತು ನಾವು ನಾಷ್ಟಾಕ ಪಡ್ ಮಾಡೀವ್ರಿ. ಪಡ್ ನಮ್ಮ ಅಕ್ಕನ ಚಾನಲ್ದಾಗ ಅಂದ್ರೆ ಸವಿತಾ ಲೈಫ್ ಕನ್ನಡ ಲೋಗ್ ಅನ್ನೋ ಚಾನಲ್ದಾಗ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋವಂಥ ಒಂದು ನಾಷ್ಟ ಅಂತಲೇ ಹೇಳ್ಬೋದು. ಎಷ್ಟು ಸ್ಮೂತಾಗಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾಳೆ ನಮ್ಮಕ್ಕ. ಸೃಷ್ಟಿ ಕೂಡ ಇವತ್ತು ಅದೇ ಥರ ಮಾಡ್ಯಾಳ ನೋಡ್ರಿ.
ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಸೂಪರ್ ಆಗಿರೋಂಥ ಪಡ್ಡು. ಇಲ್ಲಿ ನೋಡ್ರಿ ನೆಕ್ಸ್ಟ್ ಓಮ್ ಯಾಕೊಳಕತ್ತಾನ, ಮಮ್ಮಿ ಸಂಭಾಳ್ಸಕತ್ತಾಳ ನೋಡ್ರಿ. ಚಟ್ನಿ ರೀ, ಚಟ್ನಿಗೆ ಕೊತ್ತಂಬರಿದು ಏನು ಹಾಕಿಲ್ಲ, ಯಾಕಂದ್ರೆ ಇದ್ದಿದ್ದಿಲ್ಲ. ಇವತ್ತು ಮಮ್ಮಿ ಸೃಷ್ಟಿ ಕೂಡಿ ಕಿರಾಣಿ ಸಂತಿ, ಹಬ್ಬದ ಸಂತಿ ಎಲ್ಲಾನು ತೊಗೊಂಡು ಬರ್ತಾರೆ ಇವತ್ತು ಹೋಗಿ. ನೋಡ್ರಿ ಎಷ್ಟಕ್ಕೊಂದ ಹಿಟ್ಟು ಹಾಕ್ಯಾಳ ಸೃಷ್ಟಿಕ. ನೋಡ್ರಿ ಇಲ್ಲಿ ಹಿಟ್ಟು ಮಸ್ತ್ ಅಂದ್ರ ಮಸ್ತ್ ಬೇತ್ರಿ. ಇದಕ್ಕೇನು ಸೋಡಾ ಪುಡಿನ ಯೂಸ್ ಮಾಡಲ್ಲ ನೋಡ್ರಿ ನಮ್ಮ ಅಕ್ಕ. ಮತ್ತ ನಾ ಒಂದ್ ಸ್ವಲ್ಪ ಸ್ಮೆಲ್ಲಿಗೆ ಅದು ಅವು ಮುರುಕಾಕ್ಲೇನ ಮೆಂತ್ಯಕಾಳು ಯೂಸ್ ಮಾಡ್ತಿದ್ನಿ, ನಮ್ಮ ಅಕ್ಕ ಏನು ಯೂಸ್ ಮಾಡಲ್ಲ ಅಂತೇಳಿ ನಾ ಸೃಷ್ಟಿನೂ ಕೂಡ ಈಗ ಅದೇ ಟ್ರಿಕ್ಕೆ ಫಾಲೋ ಮಾಡ್ಯಾಳ.
ಹ್ಮ್.
ಓಮ್ ನೋಡ್ರಿ ಅಲ್ಲಿ, ಅಯ್ಯೋ ಇದಕ್ಕೆ ಹಾಕೇ ಇಲ್ಲ. ಹಿಟ್ಟು ಕೂಡ ದಮ್ಮಗ ಉಬ್ಬಿ ಚಂದ ಬಂದೈತೆ ನೋಡ್ರಿ. ನೋಡಿದ್ರಲ್ರಿ, ಇಲ್ಲಿ ನೋಡ್ರಿ ಸಾಂಬಾರ್ ಕುದಿಯಾಕತ್ತೈತಿ ಸೂಪರ್ ಆಗಿ ಚೊಯ್ ಅಂತೇಳಿ.
ಪಡ್ಡಿನ ಮುಚ್ಚ.
ಮುಚ್ಲಿ ಹೋಗ್ತೀನಿ ಫ್ರೆಂಡ್ಸ. ಓಮ್ ಮಾಡಾಕತ್ತಾನ ನೋಡ್ರಿ ನಾಷ್ಟಾ ಹೆಂಗಾಗ್ಯಾವ ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈ ಓಂಕಾರಗ ಕುಡಿಯಾಕ ನೀರು ಕಾಸಿಟ್ಟಿ ನೋಡ್ರಿಪ್ಪ ಇಲ್ಲಿ. ಮಸ್ತಿ ಮಾಡ್ಬಾರ್ದಪ್ಪ ನೀನು.
ಹೆಂಗಣ್ಣ ಪಾನಿಪುರಿ ಪ್ಲೇಟ್? ಇಪ್ಪತ್ತು ರೂಪಾಯಿ ಕೇಸು. ಏಳ ಕೊಡ್ರಿ. ಮಸಾಲೆ ಪಸಾಲಿ ಹಾಂ ಹಿಂಗೈತನ? ಹಾಂ ಕೊಡು ಕೊಡು ನೋಡ.
ಸರಿ ಅಪ್ಪ.
ಆ ಈಗ ಗೋವಾದಾಗ ನಿಂಗೆ ಕೊಡ್ತಾರಲ್ಲ. ನೋಡಿರಿ, ನಾವು ಊರಕ ಬಂದಿದ್ವಿ ಜಂಪರ್ ಒಯ್ಯಾಕ. ಸಾಲಿ ಗಾಡಿ ಎಲ್ಲ ಬಂದು ಸಾಲ್ ಸೂಟಿ ಬಿಡ್ತು. ಗಾಡಿ ಡಾಕ್ಟರ್ ಆರೂವರೆ ಬರ್ತಾನಂತ. ಬರದವ ನೀ ತಿನ್ನು ಈಗ ನೋಡು ಮೊದಲ.
ಕೆತ್ನಾ ಬಡಿಯವ್ರಿ ಪಾನಿಪುರಿ ರೀ. ನಾವು ಹಗಲೆಲ್ಲ ಅಲ್ಲಿ ಊರಾಗ ತಿಂತಿದ್ವಿ ನೋಡ್ರಿ ಪಾನಿಪುರಿ, ಚಂದ್ರವ್ರ ಅಂಗಡಿ ತಲೆ. ಇಲ್ಲಿ ಬೆಸ್ಟ್ ಇರ್ತಾವ ಅಂತ ಹೇಳ್ಯಾರ, ಇಲ್ಲಿ ಬಂದೀವಿ. ಯಾರಾರ ತಿನ್ನೋದಾತಂದ್ರ ಇಲ್ಲೊಂದು ಇದು ಅಂಗಡಿವ ಯವ್ವ, ಇಲ್ಲಿ ಡಿಗ್ಗಿಯರ್ ಕಾಂಪ್ಲೆಕ್ಸ್ ಮಕ್ಳು ಐತ್ ನೋಡ್ರಿ. ಪಾನಿಪುರಿ ಸೂಪರ್ ಇರ್ತಾವಂತ, ಇಲ್ಲಿಗೆ ಬರ್ರಿ ಎಲ್ಲರೂ. ಕೇಳತ್ತಿಲ್ಲವಿ? ಹ್ಮ್ ಸರು ಅಕ್ಕ, ನಾವು ಊರಾಕ್ ಬಂದಿದ್ದೀವಿ ನೋಡ್ರಿ ಬಾಜಾರ್ದಾಗ ಅಂತೇಳಿ. ಏನ ಎಣ್ಣಿನ ಇಲ್ಲ ಅಂತ?
ಹಾ, ನಾ ಕೇಳಿದ್ದೆ ಇಲ್ಲ ಅಂತ.
ಹ್ಮ್ ಹ್ಮ್
ಅವ್ರ ತಾಕ ಯಾವ ಯಾರು ಹೇಳಿದ್ರು ಅವು ಆರ್ ಹುಡುಗರು ಆರ್ ಬಿಟ್ಟು ಆರ್ ಬಿಟ್ಟು ಜೋಳ ಬರ್ತಾವ ನೋಡ್ರಿ ಅಂದೆ.
ಹ್ಮ್ ಹೌದು ಮತ್ತ ನಡ್ರಿ.
ಸಾವಿರ ತಕ ಬರ್ತಾವ ನೋಡಮ್ಮ. ಯಾವ್ದಾರ ಗಾಡಿ ಬಂದ್ರ ಹೋಗ್ಬಿಡು.
ಯಾವ್ರ ಯಾವ ಬರ್ತಾವ ಈಗ.
ಗೋಬಿ ಮಂಚೂರಿ.
ಇಲ್ಲ ಅಲ್ಲೂರ್ ಮಲ್ಲಪ್ಪಣ್ಣವ್ರು ಬರ್ತಾರ ನೋಡ್ರಿ, ವಿಡಿಯೋ ಮಾಡ್ಕೊತೀನಿ ಬಿಡ್ತೀನಿ ಅವ್ರನ್ನ. ಇದು ನಮ್ಮೂರ್ದು ಅಟ್ಟಿ ಹಳ್ಳ ಅಂತೇಳಿ ನೋಡ್ರಿ. ಇಲ್ಲಿ ಏನಿದ್ರು ಇದ್ರ ಇಚ್ಛಕ್ಕೊಂದು ಹಳಿ ಊರು, ಇದ್ರ ಇಚ್ಛಕ್ಕೊಂದು ಹೊಸೂರು. ಹಾಯ್, ನೀನ್ ನೋಡ್ಲಿಲ್ಲ ಮೊದ್ಲ ಹಿಡ್ಕೊತಿದ್ದೆ ಇರಕ್ಕ ದೇವಕ್ಕ. ಇದು ಅಟ್ಟಿ ಹಳ್ಳ ಅಂತೇಳಿ ನೋಡ್ರಿ, ಈ ಕಡೆ ನೀರ್ ಕಾಣೋದು. ಆಮೇಲೆ ಇದನ್ನು ಅಟ್ಟಿ ಹಳ್ರಿ. ಇದು ಮ್ಯಾ ಇದು ತಳಗಿಂದ್ರಿ, ಇದು ಮ್ಯಾಲಿದ್ರಿ. ಯಾವಾಗ ಕರೆ ಹೇಳ್ತಿರ್ತೀವಿ ನೋಡ್ರಿ ನಾವು ಅಟ್ಟಿ ಹಳ್ಳ ಅಟ್ಟಿ ಹಳ್ಳ ಅಂತೇಳಿ. ಇದು ಅಟ್ಟಿ ಹಳ್ಳ ತಳಗಿಂದ್ರಿ, ಇದು ಮ್ಯಾಗಿಂದ ನೋಡ್ರಿ. ಎಲ್ಲರೂ ನಮ್ದು ವಿಡಿಯೋ ನೋಡಿ. ನಾಲ್ ತೋಟದವ್ರು ಹೆಣ್ಣು ಮಕ್ಕಳಿದ್ರ ಆ ಕಡೆ ಈ ಕಡೆ ನಮಗ ಭಾಳ ಮಂದಿ ಸಸ್ತ್ಯಾರ ಅದಾರ.
ನೋಡಿದ್ರಿ ಮಾಡಿದ್ರಿ ಅಂದ್ರ ಹೌದಮ್ಮ ಅಟ್ಟಿ ಆಳದ ಇಚ್ಚಕ್ ನಮ್ಮೂರು, ಅಟ್ಟಿ ಆಳದ ಅಚ್ಚಕ್ ನಿಮ್ಮೂರು ಅಂತ ನೀವು ಹೇಳ್ರಿ.
ಮಮ್ಮಿ ಬಸ್ನ್ಯಾಗ ಹೋಗೋಣ ಬಾ, ಕಾಲ್ ನುಸಕತ್ತಾವಂತ.
ಹೌದಾ? ಇಲ್ಲ ನೋಡ, ಈ ಕಡೆ ನೋಡಿ, ಈ ಕಡೆ ನೋಡಿ, ಆಯ್ ಮಾಡು. ನಮ್ ಸ್ತ್ರೀಗೆ ಕಾಲ್ ನುಸಾಕತ್ತಾವ ಅಂತ ನೋಡ್ರಿ. ಬರಾಗ್ನು ನಡ್ಕೋತಾನ ಬಂದಿ, ಹೋಗಾಗ್ನು ನಡ್ಕೋತಾನ. ಕಾಲ್ ನೂಸ್ತಾವ ಕಾಲ್ ನೂಸ್ತಾವ ಅಂತಾನ. ಹಾಯ್ ಸರು.
ಹಾಯ್ ಬರ್ರಿ ನಡ್ಕೊ.
ಇದು ನಮ್ಮ ಊರು ಕಾಲೇಜ್ ಮುಂದೆ ನೋಡ್ರಿ. ನಮ್ಮ ಸರ್ ಅವ್ರ ಮಾ ಕಲಿಯಾಗ ಇಷ್ಟೆಲ್ಲ ಇದ್ದಿಲ್ಲ. ಕುರಿ ಹಿಂಡ್ ನೋಡ್ರಿ ಬರಬ್ಬರಿ ಕಾಲೇಜ್ ಮುಂದೆ ಹೊಂಟಾವು. ಅವಾಗಿನಂಗ ಈಗಿಲ್ರಿ, ಎಲ್ಲ ಗೇಟ್ ಅದು ಚೇಂಜ್ ಮಾಡ್ಯಾರ. ಇದು ಹೌದಾ ಅಲ್ಲ ಅನಿಸ್ತೈತಿ. ಈಗ ಒಂದ್ ವರ್ಷ ಎರಡು ವರ್ಷದಿಂದ ಬಂದವರು ಈಗ ಒಳ್ಳೆ ನಮ್ಮ ಊರಿಗೆ ಬಂದ್ರ ಯಾಕಡೆ ಹೋಗ್ಬೇಕನ್ನೋದ ಗೊತ್ತಾಗ್ಲಾರ್ದಂಗ ಚೇಂಜ್ ಆಗೈತಿ ನೋಡ್ರಿ ನಮ್ಮೂರ್ ಕಾಲೇಜು. ಇದು ನೋಡ್ರಿ, ಗೊತ್ತಿದ್ದವ್ರಿಗೆ ಗೊತ್ತಿದ್ದು ನೆನಪು. ಮುಂದ ಈ ಸಾಲಿ ಏನ್ ಕಾಣತ್ತಲ್ರಿ, ಇದು ಇಲ್ಲಿ ಕಾಣತ್ತಲ್ರಿ ಇದು ಸಾಲಿ. ಈ ಸಾಲಿ ದಾಟನ ಮುಂದ ಅದು ಟವರ್ ಕಾಣತ್ತಲ್ರಿ, ಅಲ್ಲಿ ಹನುಮಪ್ಪನ ಗುಡಿ ಐತಿ. ಓ ಕುರಿ ನಾಯಿ ಚೂ ಬಿಟ್ಟಾಳ ನಮ್ಮ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳ, ಚೂ ಬಿಟ್ಟಾಳ ನಮ್ಮ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳ. ಹ್ಮ್ ಹ್ಮ್ ಹೌದಪ್ಪ. ಚೂ ಬಿಟ್ಟಾಳ ನಮ್ಮ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳ. ಇದು ಇನ್ನೇ ತೋರ್ಸಿದ್ನಲ್ರಿ, ಇದು ಸ್ಟೇಟ್ ನಾಣಪುರ ರಸ್ತಾ. ಇಲ್ಲಿಂದ ಹಿಂಗ ಹೋದ್ರ ಇದು ತಾಳಿಕೋಟಿ ರಸ್ತಾ ರೀ. ಈ ಕಡೆ ಕಾಣೋದು, ಆಚಿ ಕಡೆ ಕಾಣೋದು ಮುದ್ದೇಬಿಹಾಳ ರಸ್ತಾ. ಹಿಂಗ ಬಂದ್ರ ನೋಡ್ರಿ ಇದು ವೀರೇಶ್ವರ ಮೂರ್ತಿ ಸ್ಥಾಪನಾ. ಹಿಂಗ ಹೋದ್ರ ನೋಡ್ರಿ ಇದು ಇದೇನ್ ಕಾಣಿಸುತ್ತಲ್ರಿ, ಊರಾಕ್ ಹೋಗೋ ರಸ್ತಾ ಕಾಣಿಸುತ್ತಿಲ್ರಿ, ಊರಾಕ್ ಹೋಗೋ ರಸ್ತಾ ಇದು. ಈ ಕಡೆ ಗಾಡಿ ಹೋಗ್ತಾವ ನೋಡ್ರಿ, ಇದೇನೈತಿ ಊರಾಕ್ ಹೋಗೋ ರಸ್ತಾ ರೀ. ನಮ್ಮ ಹುಡುಗಿ ಕರಿ ನಾಯಿ ಚೂ ಬಿಟ್ಟಾಳ, ಕಟ್ಟಿದ ನಾಯಿ ಕರಿ ನಾಯಿ ಚೂ ಬಿಟ್ಟಾಳ. ನಮ್ ಓ ಓ ಏನು ಮಮ್ಮಿ ಬಂದ್ಲ ನೋಡು, ಕರಿಕೆ ಎಷ್ಟ್ ಚಂದ ಐತಲ್ಲ ಅಪ್ಪಾಜಿ. ಇಲ್ಲಿ ನೋಡ್ರಿ, ಇದಕ್ಕ ನಳ ಮಾಡ್ಯಾರ ಇಲ್ಲಿ ಮ್ಯಾಲೆ, ಇಲ್ಲಿ ಕರಿಕಿ ಹುಲ್ಲು ಹಚ್ಚಾರ್ರಿ. ಓ ಓ
ಗೋಬಿ ತೊಗೊಂಬಂದೆ,
ಆಯ್ ಮಾಡ್ಬಿಡ ಗೋಬಿ ತಂದ್ರೆ.
ಗೋಬಿ ತೊಗೊಂಬಂದಿ ನೋಡ್ರಿ. ನಮ್ಮ ಪಾಪ ನಮ್ಮ ಮೊಮ್ಮನ್ನ ನಮ್ಮ ಚುಟ್ಟನ್ನ ಮನ್ಯಾಗ ಬಿಟ್ಟು ಬಂದೀವಿ.
ಹ್ಮ್
ನಮ್ಮ ಚುಟ್ಟು ಸಂಬಂಧ ಗೋಬಿ ಗೋಬಿ ತಗೊಂಡಿ.
ಆಯ್ತು. ಯವ್ವ ನಡಿ ಅಪ್ಪಾಜಿ, ತಳಗ್ ಬಾ.
ನಾವ್ ಹೋಗ್ತೀವಿ ನೋಡಿ, ನಡಿ ನಡಿ ನಮ್ಮ ಬಾ.
ನಡಿ ಅಪ್ಪಾಜಿ ಬಾ, ಅಲ್ಲಿ ಬಸ್ ಬಂತ ಬರ್ಲ, ಕೈ ಮಾಡಮ್ ಬಾ ಅಪ್ಪಾಜಿ.
ಶ್ರೀ ಬಸ್ ಬಂತ್ ಬಟ್ಟ ನೋಡ್ ಬಾ.
ಬಾ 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 ಬಾ, ಬಸ್ ಬಂತ ಬಾ ಅಲ್ಲಿ.
ಅಯ್ಯೋ
ಏನಾತ?
ಬಾ ಬಾ ಬಾ.
ಬಸ್ ಬಂತ ಬಾರೋ, ಕೈ ಮಾಡೋನು.
ಹತ್ತ
ಹತ್ತ ಹತ್ತ ಹತ್ತ ಹತ್ತ ಹತ್.
ಆಯ್ರಿ ಅಕ್ಕೋರ.
ಬರ್ರಿ ಮನೆಗೆ ಬರ್ರಿ. ಹಾಯ್ ಫ್ರೆಂಡ್ಸ, ಬರ್ರಿ ಎಲ್ಲರೂ. ಈಗ ನಾನು ವಿಡಿಯೋ ಮತ್ತು ಸ್ಟಾರ್ಟ್ ಮಾಡಾಕತ್ತೀನಿ. ನಮ್ಮ ಓಮ್ ನೋಡ್ರಿ ಕಸಬರಿಗೆ ತಗೊಂಡು ಚರಂಡಿ ಬಳಿದು ಸುಗ್ಗಿ ಎತ್ತಿ ಬಿಟ್ಟೈತೆ ಅವಾಗ. ಅದೇ ಕೆಲಸ ಮಾಡಾಕತ್ಬಿಟ್ಟಾನ ನಮ್ಮ ಓಮಗೊಂಡು. ಅಯ್ಯ ಅಯ್ಯ ಓಮ ಬಾರ, ಅಯ್ಯಪ್ಪ ಬಾ ಓಮ. ಎಸ್ರಿ ಕರ್ಕೊಂಬ ಅಪ್ಪಾಜಿ ಅವನ. ಎಸ್ರಿ ನಿನ್ ಕಿವಿಯನ್ ತೋರ್ಸುಂಬ ಇಲ್ಲಿ ಫಸ್ಟ್. ಕಡ್ಸ್ಬಾರ್ಗಿಡು ಇಡು, ಜಲ್ದಿ ಇಡು. ಎಲ್ಲ ಶ್ರೀ ನೋಡೋಣ ಕಿವಿಯನ್ ನಿನ್ನ. ನಮ್ ಶ್ರೀ ಮೂರು ಬಿಚ್ಚಿ ನೋಡ್ರಿ, ನಾನೇ ಮನ್ಯಾಗ ಬಿಚ್ಚಿ ಒಂದ್ ಕಡೆ ಇದನ್ನ ಹಾಕ್ಸೊಂಬಂದೀವಿ. ಹೆಂಗ್ ಕಾಣತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ದೂರದಿಂದ ಅಪ್ಪಾಜಿ ತೋರ್ಸ್, ಕಿವಿಯನ್ ತೋರ್ಸು, ಈಚಿ ಕಡೆ ಒಳ ತೋರ್ಸು. ಸೂಪರ್ ಅದಾವಿಲ್ಲ ಅಪ್ಪಾಜಿ? ನೀವು ಬಳಿಬ್ಯಾಡ್ರಿ ಅಯ್ಯಪ್ಪ, ನಾವು ಮನಾರ್ ಬಳದೀವಿ ಬಿಡ್ರಿ. ಹಾ ಮನಾರ್ ಬಳದೀವಿ ಬಿಡ್ರಿ. ಅಯ್ಯಯ್ಯಯ್ಯಯ್ಯ ನಮ್ಮ ಓಮ ಯಪ್ಪೋ ಬಾ ಬಾ ಅಲ್ಲ ಆಡೋರಿ. ಇವ್ರಿಗೆ ಆಡ್ಸೋದು ಆಟ ಆಡ್ಸೋದೇ ದೊಡ್ಡ ಇದು ಅದಂಗ ಆಗ್ಬಿಟ್ಟೈತಿ, ಟಾಸ್ಕ್ ಅದಂಗ ಆಗ್ಬಿಟ್ಟದ ನನಗಿಲ್ಲಿ. ಓಮ ಪಾಪ್ ಮತ್ತ ಬರ್ತಾನ ನೋಡ್ರಿ ಆ ಹುಡುಗಿಗೆ ನಮ್ಮ ಓಂಕಾರ. ಸುತ್ತದ ಹೆಂಗ ಸುತ್ತ ಸುತ್ತಣ್ಣ ಕಾಣ್ತದ್ಲೇ ಅದ. ಪೋ ನೂ ಪೋ ಹೊಸದಿ ನೂ ಹೊಸದಿ. ಏಯ್ ನಿನ್ನ ಹೆಸರೇನು? ನಿನ್ನ ಹೆಸರು ಅಕ್ಕನು? ಆ ಚಂಡುಕುಂಡಿ ಚಂಡುಕುಂಡಿ ಹಿಡ್ಕೊ ಅಮ್ಮ, ಹಿಡ್ಕೊ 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 ಅಮ್ಮ, ಬಿಡ್ಬೇಡ, ಹಿಡ್ಕೊ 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 ಅಮ್ಮ, ಬಿಡ್ಬೇಡ, ಹಿಡ್ಕೊ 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 ಅಮ್ಮ. ಬೆನ್ನತ್ತದ ನೋಡ್ರಿ ನಮ್ಮ ಓಂಕಾರ. ಏ ನೀ ಬಾಪಿ. ಇಂಥ ಹುಳ ನೋಡ್ರಿ ಫ್ರೆಂಡ್ಸ, ಸಿಕ್ಕಾ ಪಟ್ಟೆ ಹುಳ ಬರತ್ತವು ಮಳೆಗಾಲದಿಂದಾಗ. ನಮ್ಮ ಓಂಕಾರ ಶ್ರೀ ಮನ್ಯಾಗಾರ ಬರ್ಲಿ, ಹೊರಗಾರ ಸಿಗ್ಲಿ, ಎಲ್ಲಾರು ಸಿಗ್ಲಿ, ಒಟ್ಟು ತುಳಿದೆ ತುಳಿದೆ ತುಳಿದೆ. ಚಪ್ಪಲ್ ಇದ್ರೆ ಏನೋ ಅನ್ಸಲ್ಲ, ಇರ್ಲಾರ್ದ ಹಂಗೆ ತುಳ್ಯಾಕ ಹೊಕ್ಕಾರಲ್ಲ, ಕಾಲೆಲ್ಲ ಗಿಜಿ ಗಿಜಿ ಆದಂಗೆ ಆಗ್ಬಿಡ್ತೈತಿ. ನಮ್ಮ ಮಮ್ಮಿ ಸಂತಿಗೆ ಹೋಗ್ಯಾರಿ, ಸದ್ದು ಬರ್ತಾರ, ಅವ್ರದೇ ದಾರಿ ನೋಡ್ಕೋತ ನಾನ್ ಕುಂತೀನಿ.
ಮತ್ತ ತಾಯಿಲೆ
ಸಂತಿ ಹೊತ್ತಕೊಂಡು ಹೆಗಲ ಮೇಲೆ ಊರಿಗೆ ಹೋಗುವ ಮಮ್ಮಿ ಸಂತಿ.
ಅಯ್ಯೋ, ಈ ಕಡೆ ಈ ಕಡೆ ಬರಲ್ಲ, ಈ ಕಡೆ ಬರಲ್ಲ.
ಮಮ್ಮಿ ನೋಡ್ರಿ ಮುದ್ದೆ ಬಳಕ್ ಹೋಗಿ ಸಂತಿ ತಗೊಂಬಂದ್ರು.
ಒಂದೇನ್ ಸೈಕಲ್ ಮ್ಯಾಗ ಗೊತ್ತಿ. ಅಯ್ಯೋ ಅಯ್ಯೋ, ಹಂಗ ಕುರಿ ಮರಿ ಆದಂಗೆ ಹೆಂಗ್ ಒಯ್ಲಾಗತ್ತಲ್ಲೋ ಯಪ್ಪ.
ಹೆಗಲ್ ಮ್ಯಾಗ ಕೊಡು, ಹೆಗಲ್ ಮ್ಯಾಗ.
ಮತ್ತೆ ಅದಕ್ಕ ಅಂತೀನಿ ಹೆಗಲ್ ಮ್ಯಾಗ.
ಏ ಹೆಗಲ್ ಮ್ಯಾಗ ಹೊತ್ಕೋಸಿರಿ. ಹಾ ಹಾ ಹಿಡ್ಕ ನಡಿ.
ನಡಿ, ಮಂದಿ ಬರ್ತೈತಲ್ಲೋ ಜಗ್ಗುತ್ತ ಮತ್ತೆ ನಡಿ.
ನನ್ ಮಗ ನೋಡಿ ಅವ ನೀ ಮಾಡಿ ಸಂತಿ ಬರಂಗ ಅದ. ಮನಿತನ ಒಂದಿಟ್ ಸಾಗಿಸ್ಬಿಡಪ್ಪ ಸಾಕು. ಆಯಿ
ಹಂಗ ಹೊತ್ಕೊಂಡ ನಡಿ ಅಲ್ಲಿ.
ಆಯಿ ನೋಡ್ಬೇ,
ಅವನು ಶಕ್ತಿ ಸಾಮರ್ಥ್ಯ ನೋಡ್ರಿ,
ನೀ ನೀರ್ ಹಾಕಿದ್ದೆಲ್ಲ ಮುಟ್ಟಿಸಿದ.
ಕೇಳಂಗಿಲ್ರಿ ಹೊರಕ.
ಸಾವ್ಕಾಸ ಸಾವ್ಕಾಸ, ಆಯಿ ಜೊತೆಗೆ ಬಾ, ಆಯಿ ಜೊತೆಗೆ ಬಾ.
ನಿಂದ್ರು. ಅವನ ಶಕ್ತಿ ಸಮರ್ಥ ಮೀರಿ
ಬಳ್ಳೊಳ್ಳಿ ಹೋಗದ ನೋಡು ಓಮ್ ತಂದ.
ಬಾ. ಏ ಆಗ ಅದ್ರ ಕಟ್ಟಿ ಸುತ್ತಕ್ ಹೋಗ್ತಾನೆ ಇವನು.
ಇಲ್ಲಿ ತನ ಸಟ್ಕೊಂಡ್ ಓಡಿ ಬಂದ ಸೃಷ್ಟಿ ಬಿಟ್ಟು ಬಂದಿದ್ದಕ್ಕೆ ಓಮ್.
ಏ ಬುಳ್ಳಳಿ, ಏ ಆಗ ಒಟ್ಟ ಕೇಳುದಿಲ್ಲ ಯವ್ವ ನನಗರಿ.
ನೀ ಬಿಟ್ಟು ಬಾ, ಮುಂದಕ್ಕೆ ತಾನೇ ಓಡಿ ಬರ್ತಾನ ಬಾ.
ಚಲ್ ಚಲ್
ನೀ ಆಯಿ ಜೊತೆಗೆ ಬಾ ರೋಗುಂಡು, ಆಯಿ ಜೊತೆಗೆ ಬಾ ರೋಗುಂಡು, ಬಾದೇ ಬಾ. ಹ್ಞೂ ನಡಿ ನಡಿ
ಬಾ ಬಾ ಬಾ.
ಗಟ್ಟಾಗ ಅಯ್ಯೇ ತಾ ಹಿಡ್ಕೊ ತಿಂತ ಇರ್ಲಿಕ್ಕ.
ಏ ತಾ ನನ್ನ ಕೈಗಾರ ತಾಳೇಪ್ಪ.
ಅದ್ರಾಗ ಹಿಡ್ಕೊಂಡು ಎಲ್ಲ ಮಾಡ್ಬೇಕ. ನಾ ಬರ್ಲಿಲ್ಲಲ್ಲ ಓಮ. ಬಾ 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 ಓಮ ಬವ್ವ ಬವ್ವ.
ದೌಡು.
ಡುಗು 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 ಡುಗು. ಒಂದ ಕೈಯಲ್ಲ ಗ್ರಿಪ್ ನೋಡ್ರ ಒಂದ. ಅಂತೂ ಇಂತೂ ನೀನ್ ಸಂತಿನ ಮನೆ ಮುಟ್ಟಿಸಿದ.
ಏ ಮಲ್ಲಿ, ಏ ಮಲ್ಲಿ, ನೂರು ರೂಪಾಯಿ ಪುಟಾಣಿ, ನೂರು ರೂಪಾಯಿ ಶೇಂಗಾ, ಮೂರ್ ನೂರದ ಎಪ್ಪತ್ತು ರೂಪಾಯಿ ಕೊಬ್ಬರಿ.
ಓ ಮಲ್ಲೆ.
ದೌಡ್ ಬಾ.
ಹಲೋ ಫ್ರೆಂಡ್ಸ, ಹಾಯ್. ಲಾಗ್ ಈಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ.
ಬರ್ರಿ, ಸಂತ್ಯಾಕ್ ಹೋಗಿದ್ದೀನಿ ರೀ ಮುದ್ದೆ ಬಳದಾಕ. ಇಪ್ಪ ಸಂತಿ ತೊಗೊಂಬಂದಿನಿ ನೋಡ್ರಿ. ಏನೇನು ತಂದಿನಿ ಅಂದ್ರ ಕರಿಬೇವು ತಂದೀನಿ ಹತ್ತು ರೂಪಾಯಿ, ಪಾಲಕ್ ತಂದೀನಿ ಹತ್ತು ರೂಪಾಯಿ, ಇವು ತೆಂಗಿನಕಾಯಿ ಐವತ್ತು ರೂಪಾಯಿ ಅಂತ ನೋಡ್ರಿ. ಆರು ಶಿಟ್ಟಾರಿ ಈ ವರ್ಷದಾಗ ಕಾಯಿನ ಚಲೋ ಇಲ್ಲಂತ್ರೆ ಆರು ಶಿಟ್ಟಾರಿ ಐವತ್ತು ರೂಪಾಯಿ ಒಂದು ಇವು ಪೂಜೆ ಕಾಯಿ ರೀ ಮುದ್ದೆ ಬಳದಾಗ. ಮತ್ತೇನು ಮಾಡಿದ್ರಿ ಹೆಂಗೆ ಇದ್ದಂಗೆ ತರಬೇಕಲ್ಲ. ಈಗ ಇವೆಲ್ಲ ಪೂಜಾಕ್ ನೋಡ್ರಿ ಐವತ್ತು ರೂಪಾಯಿಗೆ ಎರಡು ಅಂದರು ನಲ್ವತ್ತು ರೂಪಾಯಿ ಮಾಡಿ ತಂದೀನಿ ರೀ. ಇವು ಅಂಕರು ಹತ್ತು ರೂಪಾಯಿಗೆ ಒಂದ್ರಿ. ಇವು ಏನು ಗೊತ್ತಾಕಿರ್ಬೇಕು ನಿಮ್ಗೆಲ್ಲರಿಗೆ. ಸೇಬು ಏನು ಮೋಸಂಬಿ ಈಗ ರೀ ಇವು ಹತ್ತು ರೂಪಾಯಿಗೆ ಒಂದು, ಇದು ಹತ್ತು ರೂಪಾಯಿಗೊಂದು, ಮತ್ತು ಇವು ಎಲ್ಲ ಇಪ್ಪತ್ತೈದು ನೋಡ್ರಿ. ಇವು ಪೂಜಾಕ್ ಬೇಕಾಕ್ಕವಲ್ರಿ ಇವು ಲಕ್ಷ್ಮೀ ದಿನ ಹತ್ತು ರೂಪಾಯಿಗೆ ಒಂದ್ರಿ. ಇವು ಇದು ಇಪ್ಪತ್ತೈದು ರೂಪಾಯಿ ರೀ, ಇಪ್ಪತ್ತೈದು ರೂಪಾಯಿಗೆ ಒಂದ್ರಿ. ಉಳ್ಳಾಗಡ್ಡಿ ಐವತ್ತು ರೂಪಾಯಿಗೆ ಎರಡು ಕಿಲೋ ತಂದೀನಿ ರೀ. ಹ್ಞೂ
ಹಾಂ ಹಲೋ.
ಅಯ್ಯೋ ನಾ ಏನು ಮಾಡ್ತೀನಿ ತಗೋರ, ನಿಮಗ ಸುಮ್ಮ ಹಿಡ್ದಿನಂತ ನಾನು.
ಹ್ಞೂ ಸಂತಿಗೆ ಬ್ಯಾ ಇದು ಬೆಲ್ಲ ಪುಟಾಣಿ.
ವಿಡಿಯೋ ಕಾಲ್ ವಿಡಿಯೋ ಕಾಲ್ ಮಾಡಮ್ಮ, ಪಟ್ ಅಂತ ವಿಡಿಯೋ ಕಾಲ್ ಮಾಡಮ್ಮ ನೀನು Start ಕರೋ.
Video call start.
ನಿನ್ನ ಮಕ್ಳಿಬ್ರು ಮುದ್ದೆಳದಾಗ ಅವನ್ಕಿನ ಏನು ನಾನು ಭಾಳ ಶಾಣೆಕೆನ ಅಂತೇಳಿ ಇದು ಹೊಡೆದೈತೆ ನವಿ,
ಕಾಯಿಪಲ್ಯ ಅಂಗಡಿನ ಆಗೈತಿ ನೋಡ್ರಿ. ನಮ್ಮ ಮನೆಯವ್ರು ವಿಡಿಯೋ ಕಾಲ್ ಮಾಡ್ಯಾರ ನೋಡ್ರಿ. ಹಾಯ್ ಅಪ್ಪು, ಹಾಯ್.
ಹೊಡೆದೈತೆ ಹುಡ್ರ ಕಡೆಗೆ ಆಗಂಗಿಲ್ಲ ಇಲ್ಲಿದು.
ಇಲ್ಲ ಇಲ್ಲ ಆಗಲ್ಲ.
ಹಾಯ್ ಮಾಡು.
ಹಾ
ಹ್ಮ್
ಹಾಯ್ ರೀ, ನೋಡಿದ್ರ ಎಲ್ಲ?
ಹ್ಮ್
ಹಣ್ಣು, ಕಾಯಿ, ಸಾಬೂನು, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಶೇಂಗಾ, ಪುಟಾಣಿ ಮದಂತು.
ಹತ್ತು ರೂಪಾಯ್ಕ ಒಂದ್, ಹತ್ತು ರೂಪಾಯ್ಕ ಒಂದ್, ಹತ್ತು ರೂಪಾಯ್ಕ ಒಂದ್.
ಹ್ಮ್ ನಿನ್ ಮಗ ಹೊತ್ಕೊಂಬಂದ ನಾಯಪ್ಪ ಇದನ್ನೆಲ್ಲ ಶಂತಿ ಇದು ಆ ಹೊತ್ಕೊಂಬಂದಾನ ಅನ್ನೋದಕ್ಕ ನೋಡಿಲ್ಲ.
ಹ್ಞೂ, ಶ್ರೀ ಹೊತ್ಕೊಂಡ್ ಬಂದಾನ.
ಅವಾಗ ಏನ್ ತಂದಿನಿ ಅಂದ್ರ ತೋರ್ಗಿಲ್ಲ ಬಡ ಬಡ ಎಲ್ಲದ ಇದ್ರಾಗ.
ದೃಷ್ಟಿ ಮಣಿ ಅಲ್ಲೇ ಅದ್ನ.
ಈಗ ನಿನ್ ಮಗಂದೊಬ್ಬ ಒಂದು ದೃಷ್ಟಿಮಣಿ ಮಣ್ ಬಿಚ್ಚಿ ಎರ್ದೋತು, ಅವಾಗ ಒಂದು ದೃಷ್ಟಿಮಣಿ ತಂದಿನಿ. ಈ ಪಿಲ್ಯಾಗ ಶ್ರೀಗೆ ಕೈಯನ್ನು ಭಾಳ ದಿನ ಆಗಿದ್ದು, ಇವು ಕೈಯನ್ನು ತಂದಿನಿ. ಇನ್ನೊಂದು ಎಲ್ಲಿ ಐತಿ ನೋಡಲ್ಲ ಕೊಡಿ.
ಬಳಿಯಾ?
ಹ್ಮ್, ಈಗ ಆ ದೊಡ್ಡವ್ ಬರ್ತಾವ ಸಣ್ಣವ್ ಬರ್ತಾನ. ಇವ್ ಆನಿ ಕೊರಿ ತಂದೀನಿ. ಈಗ ಇವ್ ಕರಿ ಕೊರಿ ತಂದೀನಿ. ಹೋದಾಗ ನೆನಪಾದ್ರೆ ತರ್ತೀನಿ. ಈಗ ಇವೆಲ್ಲ ಅವನು ಇವನ್ನೆಲ್ಲ ತಂದಿದ್ದೆ. ಶಾಂತಿ ಇಲ್ಲಿಂದ ಹೊತ್ಕೊಂಬಂದಾನ. ಕೊತ್ತಂಬರಿ, ಕರಿಬೇವು, ಹಾಗಲಕಾಯಿ, ಮೆಣಸಿನ್ಕಾಯಿ ಹೊತ್ಕೊಂಬಂದ ನಿನ್ ಮಗ. ಈಗ ಮೊನ್ನೆ ದೇವ್ನಂತ ಪೌಡ್ರ ಡಬ್ಬಿತ್ತು, ಯಾರ್ ತಂದಿದ್ರನ ಯಾವಾಗ ಓದು ನೀರಾಗಿಟ್ಟು ರಾಡ್ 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 ಎದ್ದಿತ್ತು. ಇದು ಅರವತ್ತು ರೂಪಾಯಿ ಅಂತ ಜೀವ ಮರ ಮರ ಆಗಿತ್ತು ನೋಡ್ ನನಗರಿ. ದೀಡ್ ಕಿಲೋ ಶೇಂಗಾ, ಏಪ್ರಿ ದೀಡ್ ಕಿಲೋ ಬೆಲ್ಲ. ಅಬ್ಬಾ ಶಾರಮ್ಮ ಶಾಂತಿ ನೋಡ್ರಿ. ಇವ್ ನೋಡ್ರಿ ಹಾಗಲಕಾಯಿ, ಹಣ್ಣಾಗಲಕಾಯಿ ಎಣ್ಣೆಗ ಮಾಡೀನಿ, ಹಣ್ಣಾಗಲಕಾಯಿ ಎಣ್ಣೆಗ ಮಾಡೀನಿ, ತಿಂದರ ನೋಡ ರುಚಿ ಬಾ.
ಏನಪ್ಪು?